ಎಲ್ಲರಿಗೂ ನಮಸ್ಕಾರ. ಕಾಯಕ ಯೋಗಿ ಶ್ರೀ ಶಿವಶರಣ ಹೂಗಾರ ಮಾದಯ್ಯನವರು 12ನೇ ಶತಮಾನದಲ್ಲಿ ಎಲ್ಲ ಶಿವಶರಣ ಶರಣೆಯರು ತಮ್ಮ ತಮ್ಮ ಕಾಯಕಗಳನ್ನು ಮಾಡುತ್ತಾ ಕಾಯಕದ ದಾಸೋಹ ಮೌಲ್ಯಗಳನ್ನು ಎತ್ತಿ ಹಿಡಿದು ಅವುಗಳ ಮಹತ್ವವನ್ನು ಜಗತ್ತಿಗೆ ತಿಳಿಸಿಕೊಟ್ಟರು. ಉದಾಹರಣೆಗೆ ಹೇಳಬೇಕು ಎಂದರೆ ಶರಣ ರಾಯಸದ ಮಂಚಣ್ಣನವರು. ಇವರು ದೂರದ ಊರಿಗೆ ಓಲೆಗಳ ಮೂಲಕ ಸುದ್ದಿಯನ್ನು ಮುಟ್ಟಿಸುವ ಕಾಯಕವನ್ನು ಮಾಡುತ್ತಿದ್ದರು. ಅವರಂತೆ ಶರಣ ಹಡಪದ ಅಪ್ಪಣ್ಣನವರು, ಇವರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿದ್ದರೂ ಕೂಡ ಕ್ಷೌರಿಕದ ಕಾಯಕವನ್ನು ಮಾಡುತ್ತಿದ್ದರು. ಅಂದರೆ ಅಂದಿನ ಶರಣರು ಕಾಯಕಕ್ಕೆ ಅಷ್ಟೊಂದು ಮೌಲ್ಯವನ್ನು, ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು. ಶರಣ ಅಂಬಿಗರ ಚೌಡಯ್ಯನವರು ದೋಣಿ ನಡೆಸುವ ಕಾಯಕ. ಶರಣ ದೇವರ ದಾಸಿಮಯ್ಯನವರು ನೇಕಾರ ಕಾಯಕ, ಮೊದಲ ವಚನಕಾರರಾಗಿದ್ದರು. ಶರಣ ಮುದ್ದಣ್ಣ ಆರು ಮುದ್ದಯ್ಯನವರು ವ್ಯವಸಾಯದ ಕಾಯಕ. ಶರಣ ಮಡಿವಾಳ ಮಾಚಿದೇವರು ಶರಣರ ಬಟ್ಟೆ ಮಡಿ ಮಾಡುವ ಕಾಯಕ. ಆಯ್ದಕ್ಕಿ ಮಾರಯ್ಯ ಚೆಲ್ಲಿದ ಕಾಳುಗಳನ್ನು ಆಯ್ದು ತಂದು ಜಂಗಮ ದಾಸೋಹ ಮಾಡುವ ಕಾಯಕ. ಶರಣೆ ರೇವಣ ಸಿದ್ದಯ್ಯಗಳ ಪುಣ್ಯಸ್ತ್ರೀ ರೇಖಮ್ಮನವರು ಹೂಹಾರಗಳನ್ನು ಕಟ್ಟುವ ಕಾಯಕ. ಶರಣ ಬಾಚಿ ಕಾಯಕದ ಬಸವಣ್ಣ, ಶರಣ ಹೆಂಡದ ಮಾರಯ್ಯ, ಕದಿರೆ ಕಾಯಕದ ಕಾಳವ್ವೆಯವರು, ಶರಣ ಕುಂಬಾರ ಗುಂಡಯ್ಯನವರು ಗಡಿಗೆ ಮಡಿಕೆ ತಯಾರಿಸುವ ಕಾಯಕ. ಸಮಗಾರ ಹರಳಯ್ಯನವರು ಪಾದರಕ್ಷೆಗಳನ್ನು ಸಿದ್ಧಪಡಿಸುವ ಕಾಯಕ. ಮಾದಾರ ಧೂಳಯ್ಯನವರು ಪಾದರಕ್ಷೆಗಳನ್ನು ಸಿದ್ಧಪಡಿಸುವ ಕಾಯಕ. ಮಾದಾರ ಚೆನ್ನಯ್ಯನವರು ಹುಲ್ಲು ಕೊಯ್ಯುವ ಕಾಯಕ. ಹೀಗೆ ಎಲ್ಲ ಶರಣ ಶರಣೆಯರು ತಮ್ಮ ತಮ್ಮ ಕಾಯಕಗಳನ್ನು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಿ ಹೆಸರಾಗಿದ್ದರು. ಕಾಯಕವೇ ಕೈಲಾಸ ಎಂಬ ಅಣ್ಣ ಬಸವಣ್ಣನವರ ತತ್ವದಂತೆ ಎಲ್ಲ ಶರಣ ಪರಂಪರೆಯ ಧ್ಯೇಯವಾಗಿದೆ. ಶರಣ ಕುಂಬಾರ ಗುಂಡಯ್ಯನವರು ಕಾಯಕಕ್ಕೆ ಕೈಲಾಸಕ್ಕಿಂತಲೂ ಹೆಚ್ಚು ಮನ್ನಣೆಯನ್ನು ನೀಡುತ್ತಾರೆ. ಅವರು ಶಿವನಿಗೆ ಹೇಳುತ್ತಾರೆ, ಬೇಡನಿಗೆ ಕೈಲಾಸ ಬಾಡುವುದು ಕಾಯಕವು, ನೀಡನಿಗೆ ಕಾಯಕವ ಕುಣಿದಾಡಿ ನಾಡ ಹಂದರಕ್ಕೆ ಹಬ್ಬಿಸುವೆ ಎಂದು ಕೈಲಾಸವನ್ನು ನಿರಾಕರಿಸಿ ನನಗೆ ಕಾಯಕವೇ ಇರಲಿ ಎಂದು ಶಿವನಿಗೆ ಹೇಳುತ್ತಾರೆ. ಕಾಯಕವೇ ಶಿವಭಕ್ತಿ, ಕಾಯಕವೇ ಶಿವಭಜನೆ, ಕಾಯಕವೇ ಲಿಂಗ ಶಿವಪೂಜೆ, ಶಿವಯೋಗ ಕಾಯಕವೇ ಕಾಯುವ ಕೈಲಾಸ ಎಂದು ಶರಣರು ಹೇಳುತ್ತಾರೆ. ಹೀಗೆ ಎಲ್ಲ ಶರಣರು ಅಂದಿನ ಕಾಲದಲ್ಲಿ ಕಾಯಕಕ್ಕೆ ಹೆಚ್ಚಿನ ಒತ್ತನ್ನು ನೀಡಿದ್ದರು. ಕಾಯಕ ತತ್ವದ ಪ್ರಮುಖ ಅಂಶಗಳು ಏನಪ್ಪ ಅಂತಂದರೆ, ಕಾಯಕವೇ ಕೈಲಾಸ ಅಂದರೆ ದುಡಿಮೆಯು ದೇವರ ಸಮಾನವಾದುದು, ದುಡಿಮೆಯು ದೇವರ ಸಮಾನವಾದುದು ಮತ್ತು ಅದನ್ನು ಅತ್ಯಂತ ಗೌರವದಿಂದ ಮಾಡಬೇಕು ಎಂದು ಬಸವಣ್ಣನವರು ಬೋಧಿಸಿದರು. ಎರಡನೇದೇನಪ್ಪ ಅಂದ್ರೆ ಸಮಾನತೆ. ಎಲ್ಲ ರೀತಿಯ ಕಾಯಕಗಳನ್ನು ಸಮಾನವಾಗಿ ನೋಡಬೇಕು. ಇದರಲ್ಲಿ ಯಾವುದೇ ತೆರನಾಗಿರ್ತಕ್ಕಂಥ ಜಾತಿ ಭೇದ, ವೃತ್ತಿ ಭೇದ, ಲಿಂಗ ಭೇದವನ್ನು ಮಾಡಬಾರ್ದು ಅಂತ ತಿಳ್ಕೊಂಡು ಬಸವಣ್ಣನವರು ಹೇಳಿದರು. ಅವೆಲ್ಲವುಗಳನ್ನು ಅವರು ತಿರಸ್ಕರಿಸಿದರು. ಮೂರನೇದೇನಪ್ಪ ಅಂತಂದ್ರೆ ದಾಸೋಹ. ಕಾಯಕದ ಮೂಲಕ ಸಂಪಾದಿಸಿದ ಫಲವನ್ನು ದಾಸೋಹವಾಗಿ ಹಂಚಬೇಕು. ಇದು ಕೇವಲ ಭೌತಿಕ ದಾಸೋಹ ಮಾತ್ರವಲ್ಲದೆ ಅರಿವು, ಆಚಾರ, ಅನುಭವದ ನೆಲೆಯಲ್ಲಿ ಬರುತ್ತದೆ. ನಾಲ್ಕನೇದೇನಪ್ಪ ಅಂತಂದರೆ ಶುದ್ಧೀಕರಣ. ಕಾಯಕವು ಆತ್ಮವನ್ನು ಶುದ್ಧೀಕರಿಸುವ ಮತ್ತು ಶ್ರೇಷ್ಠ ಜ್ಞಾನವನ್ನು ನೀಡುವ ಒಂದು ಸಾಧನವಾಗಿದೆ. ಹೀಗೆ ಭಾಳಷ್ಟು ಶರಣ ಶರಣೆಯರು ಅಂದಿನ ಕಾಲದಲ್ಲಿ ತಮ್ಮ ಕಾಯಕದ ಮೂಲಕ ಹೆಸರಾಗಿದ್ದಾರೆ. ಅಂಥವರಲ್ಲಿ ಹೂವು ಪತ್ರಿ ಕೊಡುವ ಹಾಗೂ ಪೂಜೆ ಪುನಸ್ಕಾರ ಮಾಡುವ ಪವಿತ್ರ ಮತ್ತು ಪೂಜ್ಯ ಕಾಯಕವನ್ನು ಶ್ರೀ ಶಿವಶರಣ ಹೂಗಾರ ಮಾದಯ್ಯನವರು ಅಂದಿನ ಕಾಲದಲ್ಲಿ ಮಾಡುತ್ತಿದ್ದರು. ಈ ಹೂಗಾರ ಮಾದಯ್ಯನವರು ಕಾಯಕಕ್ಕೆ ಎಲ್ಲ ಶರಣರಂತೆ ಇವರು ಪ್ರಾಮುಖ್ಯತೆಯನ್ನು ನೀಡಿದ್ದರು. ಒಂದು ದಿನ ಶಿವನು ಜಂಗಮ ವೇಷದಲ್ಲಿ ಬಂದು ಇವರಿಗೆ ಭೇಟಿಯನ್ನು ನೀಡಿದಾಗ, ಶರಣ ಹೂಗಾರ ಮಾದಯ್ಯನವರು, ಇಲ್ಲಿ ತುಂಬ ಚಳಿ ಇದೆ, ಈ ನಿನ್ನ ಕಾಯಕವನ್ನು ಬಿಟ್ಟು ನನ್ನಲ್ಲಿಗೆ ಬಾ ಎಂದು ಕರೆದರೂ ಕೂಡ ಹೋಗಲಿಲ್ಲ.
ಶಿವನಿಗೆ ಹೂಗಾರ ಮಾದಯ್ಯನವರು ಹೇಳ್ತಾರೆ, ಸುಡಲಿ ನಿನ್ನ ಕೈಲಾಸ, ನನಗೆ ಯಾವ ಘನ ಪದವಿಯೂ ಬೇಡ, ನನಗೆ ಇಲ್ಲಿ ಭೂಲೋಕದ ಹೂಪತ್ರಿ ಪೂಜೆ ಪುನಸ್ಕಾರದ ಕಾಯಕವೇ ಶ್ರೇಷ್ಠವಾಗಿದೆ, ಅದುವೇ ನನಗೆ ಪೂಜ್ಯವಾಗಿದೆ ಎಂದವರು ಶ್ರೀ ಹೂಗಾರ ಮಾದಯ್ಯನವರು. ಮತ್ತೊಂದು ದಿನ ಗುರು ಮಾದರಸರು ಶಿವಶರಣ ಹೂಗಾರ ಮಾದಯ್ಯನವರ ಮನೆಗೆ ಬಂದರು. ಆಗ ಶಿವಯೋಗ ನಿದ್ರಾ ಮುದ್ರೆಯಲ್ಲಿದ್ದ ಮಾದಣ್ಣನನ್ನು ನೋಡಿ, ಏಳೇಳು ಮಾದಣ್ಣ, ಬೆಳಗಾಗುತ್ತಾ ಬಂತು, ನಿನ್ನ ಹೂ ಬನಕ್ಕೆ ಹೋಗಿ ಹೂ ಪತ್ರೆಯನ್ನು ತರುವ ಸಮಯವಾಯಿತು, ಶರಣರ ಲಿಂಗ ಪೂಜೆಗೆ ವೇಳೆಯಾಯಿತು, ಹೆಂಡತಿ ಮಕ್ಕಳೊಂದಿಗೆ ಸಡುವೇಕೆ, ನಿನ್ನ ಕಾಯಕವನ್ನು ನೀನು ನೆನಪಿಸಿಕೋ ಎನ್ನುತ್ತಿದ್ದಂತೆ ಮಲಗಿದ ಹೂಗಾರ ಮಾದಯ್ಯನವರು ಎದ್ದು ಕೂಡುವರು. ನಂತರ ಗುರುಗಳು ಹೇಳಿದಂತೆ ತನ್ನ ಹೂಪತ್ರಿ ತರುವ ಕಾಯಕಕ್ಕೆ ಹೊರಟು ಹೋದರು. ಇದರಿಂದ ನಮಗೆ ತಿಳಿಯುತ್ತದೆ ಅವರು ಕಾಯಕಕ್ಕೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ದರೆಂದು ತಿಳಿಯುತ್ತದೆ. ಯಾಕಂತಂದರೆ ಗುರುಗಳು ಕಾಯಕ ಎಂದು ಕೂಡಲೇ ಶಿವಯೋಗ ನಿದ್ರಾ ಮುದ್ರೆಯಲ್ಲಿರ್ತಕ್ಕಂಥ ಹೂಗಾರ ಮಾದಣ್ಣನವರು ಕಾಯಕ ಎಂದು ಕೂಡಲೇ ಎದ್ದು ಕುಳಿತವರು. ಇವರು ಕಾಯಕವನ್ನು ಯಾವುದೇ ಜಾತಿ ಭೇದವಿಲ್ಲದೆ ತಾರತಮ್ಯವಿಲ್ಲದೆ ಮಾಡುತ್ತಿದ್ದರು. ಹೀಗೆ ಕಾಯಕವೇ ಕೈಲಾಸ ಎಂಬಂತೆ ಹೂಗಾರ ಮಾದಣ್ಣನನು ಪ್ರತಿನಿತ್ಯ ಬೆಳಗಿನ ಜಾವದಲ್ಲಿ ಹೂ ಪತ್ರಿಗಳನ್ನು ಬಿಡಿಸಿಕೊಂಡು ತಂದು ಶಿವಶರಣರ ಲಿಂಗ ಪೂಜೆಗೆ ಕೊಡುವ ಪವಿತ್ರ ಕಾರ್ಯವನ್ನು ನಿಷ್ಠೆಯಿಂದ ಮಾಡ್ತಾಯಿದ್ರು, ಭಕ್ತಿ ಭಾವದಿಂದ ಮಾಡ್ತಾಯಿದ್ರು. ಹೀಗಾಗಿ ಬಸವಾದಿ ಶಿವಶರಣರೆಲ್ಲರಿಗೂ ಹೂಗಾರ ಮಾದಣ್ಣನವರು ಜನಪ್ರಿಯನಾಗಿದ್ದರು, ಅಚ್ಚುಮೆಚ್ಚಿನವರಾಗಿದ್ದರು. ಇವರು ಬೆಳಗ್ಗೆ ಹೂ ಬಿಡಿಸಿಕೊಂಡು ಬರಲು ಬನಕ್ಕೆ ಹೋದಾಗ ಆಗ ಅಲ್ಲಿ ಅರಳಿ ನಿಂತಿರುವ ಹೂವುಗಳು ಇರುವಂತಿ ಹೂವು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಸಂಪಿಗೆ ಹೂವು, ಜಾಜಿ ಹೂವು, ಕೇದಿಗೆ ಹೂವು, ಕನಗಲಿ ಹೂವು, ಲಾಂಚ್ ಹೂವು, ತಾವರೆ ಹೂವು, ಸುಗಂಧಿ ಹೂವು, ಬಿಳಿಯ ಕಸ್ತೂರಿ ಹೂವು, ಪುಷ್ಪ, ಹೊನ್ನಾವರಿ ಹೂವು, ಸುರಹೊನ್ನೆ, ಚಂಗನಲಿ, ಇನ್ನೂ ಮುಂತಾದ ಹಲವಾರು ಹೂವುಗಳು ಇವನನ್ನು ಅಂದರೆ ಹೂಗಾರ ಮಾದಯ್ಯನವನನ್ನು ಕರಿತಾ ಇದ್ದವು. ನನ್ನ ಎತ್ಕೋ, ನನ್ನ ಎತ್ಕೋ ಎಂದು ಮಾದಯ್ಯನನ್ನು ಆ ಹೂವುಗಳು ಬನದಲ್ಲಿ ಕರೆಯುತ್ತಿದ್ದುವಂತೆ. ಈತ ಹೂವಿನ ಬನದಲ್ಲಿದ್ದಾಗ ಲಿಂಗಾಂಗ ಯೋಗದಲ್ಲಿದ್ದಂತೆ ಇರುತ್ತಿದ್ದನಂತೆ.
ಅವನಿಗೆ ಹೂವು ಎತ್ತಿಕೊಂಡು ಬರುವುದೆಂದರೆ ಪಂಚಪ್ರಾಣವಾಗಿರುತ್ತಂತೆ. ಯಾರಿಗೆ? ಶ್ರೀ ಶಿವಶರಣ ಹೂಗಾರ ಮಾದಯ್ಯನವರಿಗೆ. ಆ ಹೂವುಗಳ ಅಭಿಲಾಷೆಯಂತೆ ಮಾದಣ್ಣನು ಬನದೆಲ್ಲೆಡೆ ಸುತ್ತಾಡಿ ಹೂವುಗಳನ್ನು ಬಿಡಿಸಿಕೊಂಡು ಬರ್ತಾಯಿದ್ರು. ಒಂದು ದಿನ ಬಿಜ್ಜಳನ ಓಲಗದಲ್ಲಿ ಶ್ರೀ ಶಿವಶರಣ ಹೂಗಾರ ಮಾದಯ್ಯನವರು ಮಾಡುತ್ತಿದ್ದ ಕಾಯಕದ ಬಗ್ಗೆ, ಆತನ ವೃತ್ತಿಯ ಬಗ್ಗೆ ಕುರಿತು ಚರ್ಚೆ ನಡೆಯಿತು. ಆಗ ಹೂಗಾರ ಮಾದಯ್ಯನವರು ಪ್ರತಿನಿತ್ಯ ಎಲ್ಲ ಶರಣರ ಮನೆ ಮನೆಗೆ ಹೋಗಿ ಹೂಪತ್ರಿಗಳನ್ನು ಕೊಡುವ ಶ್ರೇಷ್ಠ ಮತ್ತು ಪವಿತ್ರ ಕಾರ್ಯವನ್ನು ಮಾಡುತ್ತಾನೆಂದು, ಆಮೇಲೆ ಈತನ ಕಾಯಕವು ನಿಷ್ಠೆಯಿಂದ ಕೂಡಿದೆ, ಈತನ ಕಾಯಕವು ಪ್ರಾಮಾಣಿಕತೆಯಿಂದ ಕೂಡಿದೆ ಎಂದು ಆ ಓಲಗದಲ್ಲಿ ಎಲ್ಲ ಶರಣರು ಹೊಗಳಿದರು. ಈತನ ನಿಷ್ಠೆಯನ್ನು, ಈತನ ಪ್ರಾಮಾಣಿಕತೆಯನ್ನು ಕಂಡು ಮೆಚ್ಚಿದ ಸೊಡ್ಡಳ ಬಾಚರಸರು ಹೂಗಾರ ಮಾದಯ್ಯನವರ ಮನೆಗೆ ಹೋಗಿ ಆತನಿಗೆ ನಮಸ್ಕರಿಸಿ ಈತನ ಕಾಯಕವನ್ನು ಮೆಚ್ಚಿ ಅವರಿಗೆ ವರ್ಷಾಸನವನ್ನು ನೀಡಿ ಬಂದರು. ಇದನ್ನು ಸಹಿಸದ ಕೆಲವು ಜನರು ಹೊಟ್ಟೆಯನ್ನು ಹುರಿದುಕೊಂಡರು. ಆಗ ಹೂಗಾರ ಮಾದಯ್ಯನವರು ಇಂತಹ ಯಾವುದೇ ವಿಷಯಗಳಿಗೆ ತಲೆ ಕೆಡಿಸಿಕೊಳ್ಳದೆ ತಾನಾಯಿತು, ತನ್ನ ಬದುಕಾಯಿತು, ತನ್ನ ಕಾಯಕವಾಯಿತು ಎಂಬಂತೆ ಇರ್ತಾಯಿದ್ರು. ಹೀಗೆ ಹೂಗಾರ ಮಾದಯ್ಯನವರು ಎಲ್ಲ ಶರಣ ಶರಣೆಯರಂತೆ ಕಾಯಕಕ್ಕೆ ಹೆಚ್ಚು ಒತ್ತನ್ನು ನೀಡಿದರು. ದಯವಿಟ್ಟು ಎಲ್ಲರೂ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ಸ್ ಮಾಡಿರಿ ಎಂದು ಹೇಳುತ್ತಾ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.